ಸುಮಾರು ಕಡೆ ಇಲ್ಲ ರೈತರಾಗಿ ಬಂದು ಜನ ಕೂತು ಆ, ಈ ಈ ಈ ಜಾಗದಲ್ಲಿ ಸುಮಾರು ರೈತರು ಕೂಡ ಕೆಲವೊಂದು ರೈತರನ್ನ ಸ್ವಲ್ಪ ಅವ್ರ ಮೇಲೆ ಏನಾದರೂ ಚಾರ್ಜ್ ಸುಮಾರು ವಕೀಲರು ಬೆಂಬಲಿಸ್ತಾ ತಮ್ಮ ಬೆಂಬಲ ಯಾವ ರೀತಿಯಾಗಿ ತಾವು ಯಾವ ರೀತಿ ಹೋರಾಟ?
ಇಲ್ಲ, ಒಂದು ನೋಡಿ, ಕಿತ್ತೂರಾಣಿ ಚೆನ್ನಮ್ಮ ಒಂದು ಇದ್ರಲ್ಲಿ ಹೇಳ್ತಾರೆ, ನಮ್ಮ ರೈತರ ಜೊತೆ ಉತ್ತಿದ್ರ, ಬಿತ್ತಿದ್ರ, ನೀರ್ ಕಟ್ಟಿದ್ರ, ಅದನ್ನ ಕಟ್ಕೊಂಬಂದು ತಗೊಂಬಂದು ಶುಗರ್ ಫ್ಯಾಕ್ಟ್ರಿಗೆ ಹಾಕಿದ್ರ ಅಂತ. ಶುಗರ್ ಫ್ಯಾಕ್ಟ್ರಿ ಹಾಕೋವರೆಗೂ ಹಾಕೋವನಿಗೆ ಎರಡ್ ಸಾವಿರದ ಏಳ್ನೂರು, ಶುಗರ್ ಫ್ಯಾಕ್ಟ್ರಿಯಿಂದ ಆಚೆ ಕಡೆ ಪ್ರಾಡಕ್ಟ್ ಮಾಡ್ಕೊಂಡು ಮಾರೋನಿಗೆ ಹದಿನೈದು ಸಾವಿರ ರೂಪಾಯಿ ಒಂದು ಟನ್ ಸಿಗುತ್ತೆ ಅಂತಂದ್ರೆ, ಈ ಎಂಟು ಎಂಬತ್ತೊಂದು ಶುಗರ್ ಫ್ಯಾಕ್ಟ್ರಿಗಳು ಕೂಡ ಓನರ್ಗಳು ಕೂಡ ಹೆಲಿಕಾಪ್ಟರ್ ಮತ್ತೆ ಪ್ರೈವೇಟ್ ಜೆಟ್ಗಳನ್ನ ಮಡ್ಕೊಂಡಿರುವಂತ ಅರ್ಧಕ್ಕರ್ಧ ಬಿಜೆಪಿಯವರು, ಅರ್ಧಕ್ಕರ್ಧ ಕಾಂಗ್ರೆಸ್ ಅವರು, ಒಂದ್ ಎರಡು ಮೂರು ಜೆ ಡಿ ಎಸ್ ಅವರು ಇದ್ದಾರೆ. ಸೊ ಇಲ್ಲಿ ಹೊಟ್ಟೆ ತುಂಬಿದವ್ರಿಗೆ ಸರ್ಕಾರ ಸಪೋರ್ಟ್ ಮಾಡ್ತಾ ಇದೆ, ರೈತರು ಬೆಳೆಯಂತ ರೈತರಿಗೆ ಮೋಸ ಮಾಡ್ತಾ ಇದೆ. ಅವ್ರು ಕೇಳ್ತಾ ಇರೋಂಥ ಮೂರ್ ಸಾವಿರದ ಐನೂರು ರೂಪಾಯಿ ಬೆಲೆ ಏನಿದೆ ಅದು ಕೊಡ್ಲೇಬೇಕು, ಅದು ನ್ಯಾಯಯುತವಾದಂಥ ಬೆಲೆ, ತಪ್ಪೇನಿಲ್ಲ. ಅದು ಕೊಟ್ಟಿಲ್ಲ ಅಂತಂದ್ರೆ ಮೋಸ್ಟ್ಲಿ ಆ ರೈತ ಶಾಲ ಹಾಕೊಂಡು ಪ್ರಮಾಣ ವಚನ ಮಾಡುವಂತ ಊಸುವಳ್ಳಿ ರಾಜಕಾರಣಿಗಳಿಗೆ ನಿಜವಾಗ್ಲೂ ಏನ್ ಹೇಳ್ಬೇಕು ಗೊತ್ತಿಲ್ಲ. ಹೊಟ್ಟೆಗೆ ಅನ್ನ ತಿಂತಾರ, ಹೊಟ್ಟೆಗೆ ಗಲೀಜ್ ತಿಂತಾರ ಗೊತ್ತಿಲ್ಲ. ಅಲ್ಲ, ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಈಗ ನಮ್ಮ ಮನೇಲಿ ಒಬ್ಬಟ್ಟು ಮಾಡ್ತೀವಿ ಯುಗಾದಿಗೆ, ಆ, ಮತ್ತೆ ಗಣೇಶ ಹಬ್ಬಕ್ಕೆ ಕಡುಬು ಮಾಡ್ತೀವಿ, ಮುಸಲ್ಮಾನರ ಮನೆಯಲ್ಲಿ, ಮತ್ತೆ ನ್ಯೂ ಇಯರ್ ಕ್ರಿಶ್ಚಿಯನ್ಸ್ ಮನೆಯಲ್ಲಿ ಮಾಡ್ತಾರೆ. ಯಾರ ಮನೆಯಲ್ಲಿ ಸಿಹಿ ಮಾಡೋಕ್ಕೂ ಕಾರಣ ನಮ್ಮ ಕಬ್ಬು ಬೆಳೆಯುವಂತ ಬೆಳೆಗಾರರ ರೈತರು. ಅವ್ರು ಬೆಳೆದಿಲ್ಲ ಅಂತಂದ್ರೆ ನಮ್ಮ ಮನೆಗಳಲ್ಲಿ ಸಿಹಿ ಇರಲ್ಲ, ಒಂದು ಸಂಭ್ರಮ ಇರಲ್ಲ. ನಮ್ಮ ನಮ್ಮ ಮನೇಲಿ ಸಂಭ್ರಮಿಸ್ಬೇಕಂದ್ರೆ, ನಮ್ಮ ಮನೇಲಿ ಒಂದು ಸಿಹಿ ಮಾಡ್ಬೇಕಂದ್ರೆ, ನಮ್ಮ ಮನೇಲಿ ನಾವೆಲ್ಲ ಖುಷಿ ಇರ್ಬೇಕಾದ್ರೆ ಈ ಒಂದು ರೈತರ ಕಾರಣ ಆಗಿದ್ರೆ, ಆ ರೈತರ ಬಾಯಿಗೆ ಮಣ್ಣು ಹಾಕೋಂಥದ್ದು, ನ್ಯಾಯಯುತವಾಗಿ ಬೆಲೆ ಕೊಟ್ಟಿರೋಂಥದ್ದು ತುಂಬಾ ದೊಡ್ಡ ಮೋಸ. ಇದೊಂದು ಆರ್ಗನೈಸ್ಡ್ ಕ್ರೈಮ್. ಇದು ಇದೊಂದು ದೊಡ್ಡ I think ಷಡ್ಯಂತ್ರದ ಒಂದು I think crime ಅನ್ನ ಸರ್ಕಾರನೇ ಮಾಡ್ತಾ ಇದೆ. ಅವ್ರಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಮೋಸ ಆಗಬಾರ್ದು, ಸತೀಶ್ ಜಾರಕಿಹೊಳಿಗೆ ಮೋಸ ಆಗಬಾರ್ದು, ಅವ್ರುಗಳಿಗೆ ದೊಡ್ಡ ದೊಡ್ಡ ಸಾಹುಕಾರಗಳಿಗೆ ಮೋಸ ಆಗಬಾರ್ದು. ನಿರಾ ನಿರಾಣಿದು ಇರ್ಬೇಕು ಅನ್ಕೊಂತೀನಿ. ಹಾ, ಈ ಎಲ್ಲ ಎಲ್ಲ ಹಾ, ಎಲ್ಲ ಇವನ್ ನಮ್ಮ ಹಿಂದೂ ಹುಲಿ ಏನೋ ಏನೋ ಯತ್ನಾಳ್ ಯತ್ನಾಳ್ದು ಸಹ ಇದೆ. ಸೊ ಈಗ ಬ- ಬ- ಈಗ ಬ- ಇರಪ್ಪ ಒಂದ್ ನಿಮಿಷ ಮಾತಾಡ್ತೇನೆ ಅಂದ್ರೆ, ಈಗ ಇಲ್ಲಿ ಕ- ಬ- ಬ- ವಿಧಾನಸೌಧದಲ್ಲಿರುವಂತಹ ಅರ್ಧಕ್ಕೂ ಹೆಚ್ಚು ಎಂ ಎಲ್ ಎಗಳು ಈ ಒಂದು ಎಂಬತ್ತೊಂದು ಶುಗರ್ ಫ್ಯಾಕ್ಟರಿ ಓನರ್ಗಳು. ಈ ಬೆಳೆನ ಬೆಳೆಯೋರು ನಮ್ಮ ರೈತರು. ರೈತರಿಗೆ ನ್ಯಾಯಯುತವಾದಂತ ಬೆಲೆ ನನ್ ತಿಳಿದ ಮಟ್ಟಿಗೆ ಎಂಬತ್ತೊಂದು ಶುಗರ್ ಫ್ಯಾಕ್ಟರಿನ ಸರ್ಕಾರ ಟೇಕ್ ಓವರ್ ಮಾಡಿ ರೈತರಿಗೆ ಹ್ಯಾಂಡ್ ಓವರ್ ಮಾಡಬೇಕು. ಬರೀ ಮೂರ್ ಸಾವಿರದ ಐನೂರು ರೂಪಾಯಿಗೆ ಸೆಟ್ಲ್ ಆಗಂತ ವಿಚಾರ ಅಲ್ಲ ಇದು. ಪ್ರತಿ ವರ್ಷ ಇದೇ ವಿಚಾರ ಬರ್ತದೆ. ಸೊ ಇದು ಒಂದು ಬಾಡಿ ಮಾಡಬೇಕು. ಕಬ್ಬು ಬೆಳೆಗಾರರಿಗೆ ಒಂದು ಬಾಡಿ ಮಾಡಿ ರೈತರನ್ನ ಬಾಡಿಗೆ ನೇಮಿಸಿ, ಆ ಆ ಬಾಡಿ ಏನು ರೈತರ ಬೆಳೆದಿರುವಂತಹ ಕಬ್ಬಿಗೆ ಮತ್ತೆ ಈ ಫ್ಯಾಕ್ಟರಿಗಳಿಗೆ ನಿಯಮಾವಳಿಗಳು ರಚಿಸುವಂತ ಕೆಲಸವನ್ನ ಸರ್ಕಾರ ಮಾಡಬೇಕು. ಒಕ್ಕಲಿಗರು ಒಕ್ಕಲಿಗರಿಗೊಂದು ಸಂಘ, ಒಕ್ಕಲಿಗರಿಗೊಂದು ಸ- ಸಮುದಾಯ, ಮತ್ತೆ ಇವ್ರಿಗೆ ಯಾರಿಗೆ ಲಿಂಗಾಯತರಿಗೊಂದು ಸಮುದಾಯ, ಅವ್ರಿಗೊಂದು ಸಮುದಾಯ ಮಾಡುವಂಥದ್ದು. ರೈತರಿಗೂ ಕೂಡ ಒಂದು ಬೋರ್ಡನ್ನ ಮಾಡಿ ಆ ಬೋರ್ಡಲ್ಲಿ ರೈತರನ್ನೇ ಕುಣಿಸಿ ಮತ್ತೆ ರೈತರೇ ಈ ಒಂದು ಬೆಳೆಗಳ ಬೆಲೆಗಳನ್ನ ಕಾನೂನಾತ್ಮಕವಾಗಿ ಮತ್ತೆ I think ವೈಜ್ಞಾನಿಕವಾಗಿ ನಿರ್ಧರಿಸುವಂತ ಕೆಲಸಕ್ಕೆ ಒಂದು ಬೋರ್ಡ್ ಕೂಡ ನಿರ್ಮಾಣ ಆಗಬೇಕು. ಆಮೇಲೆ ಎಂಬತ್ತೊಂದು ಈ ಶುಗರ್ ಫ್ಯಾಕ್ಟ್ರಿಗಳಿದೆಯಲ್ಲ, ಇವರೆಲ್ಲ ಸಾಹುಕಾರಗಳು. ಈ ಸಾಹುಕಾರಗಳ ಫ್ಯಾಕ್ಟ್ರಿನ ಸರ್ಕಾರ ಟೇಕ್ ಓವರ್ ಮಾಡಿ, I think it should hand over to ನಮ್ಮ ರೈತ ಸಂಘಗಳಿಗೆ ಅಥವಾ ರೈತರಿಗೆ ಹ್ಯಾಂಡ್ ಓವರ್ ಮಾಡಿದ್ರೆ ಅವ್ರು ಅವ್ರು ಬೆಳೆದ ಬೆಳೆನ ಅವರೇ ಗ್ರೈಂಡ್ ಮಾಡ್ಕೊಂಡು, ಅವರೇ ನಮಗೆ ಟ್ಯಾಕ್ಸ್ ಅನ್ನ ಕಟ್ಕೊಂಡು ಅವರು ಖುಷಿಯಾಗಿರ್ತಾರೆ. ನಮಗೆ ನೋಡ್ರಿ, ಚಂಡೀಗಢ, ಪಂಜಾಬ್ ಅಲ್ಲಿ ರೈತರು ಬಿ ಎಂ ಈ ಕಾರಲ್ಲಿ, ಈ ಒಂದು ಕೋಟಿ ರೂಪಾಯಿ ಕಾರ್ ಇದು, ಈ ಕಾರಲ್ಲಿ ಓಡಾಡ್ತಾರೆ. ಇವತ್ತು ನಮ್ಮ ರೈತರು ಸೈಕಲ್ ಕೂಡ ಓಡಾಡಕ್ಕಾಗಲ್ಲ. ಬಟ್ ಈ ರೈತರ ಹತ್ರ ತಗ ಬೆಳೆ ತಗೊಂಡಂತ ಶುಗರ್ ಫ್ಯಾಕ್ಟರಿ ಓನರ್ಗಳು ಹೆಲಿಕಾಪ್ಟರ್ಗಳಲ್ಲಿ, ಪ್ರೈವೇಟ್ ಜೆಟ್ಗಳಲ್ಲಿ, ಬೆನ್ಸ್ ಕಾರ್ಗಳಲ್ಲಿ ಓಡಾಡ್ತಾರೆ. ನಮ್ಮ ರೈತರು ಕೂಡ ಕನಿಷ್ಠ ಒಂದು ಒಂದು ಕಾರಲ್ಲಿ ಹೋಗುವಂತ, ಕನಿಷ್ಠ ಒಂದು ಕಾರಲ್ಲಿ ವಿಧಾನಸೌಧಕ್ಕೆ ಬರುವಂತ ಪರಿಸ್ಥಿತಿನ ಕರ್ನಾಟಕದಲ್ಲಿ ನಿರ್ಮಾಣ ಮಾಡೋಕ್ಕೆ ಇದೊಂದು ಈ ಗೋಕಾಕ್ ಚಳುವಳಿ ಏನಾಗಿತ್ತು, ಅದೇ ರೀತಿ ಈ ಚಳುವಳಿ ಸ್ಟ್ರಾಂಗ್ ಆಗಿ ನಿಂತ್ಕೊಬೇಕು. ಈಗ ಬಿಜೆಪಿ ಬರ್ತಾನೆ, ಹೇಳ್ತಾನೆ, ಓಡೈತೀರಾ, ಆಮೇಲೆ ನಮ್ಗೆ ಗೊತ್ತಿಲ್ಲ. ಕಾಂಗ್ರೆಸ್ ಬಂದು ಓಡೋದ್ರೆ ನಮ್ಗೆ ಗೊತ್ತಿಲ್ಲ ನಮ್ಗೆ. ಜೆ ಡಿ ಎಸ್ ಅವ್ರು ಬಂದು ಏ ಬಿಡ್ರು ಅಂತ ಬಿಟ್ಟು ಬಿಟ್ರೆ ನಿಮ್ಮನ್ನು ಕಾಪಾಡೋರು ಯಾರು ಇಲ್ಲ. ಎಲ್ಲ ಉಸುರು ಒಳ್ಳೆಗಳೇ, ಎಲ್ಲ ಉಸುರು ಒಳ್ಳೆಗೂ ನಿಮ್ ನೋವು ಗೊತ್ತಿದೆ. ಯಾರಾದ್ರೂ ಬಂದ್ರ ಇಲ್ಲಿ? ಯಾರು ಬಂದಿಲ್ಲ, ಯಾರು ಬಂದಿಲ್ಲ. ಹಾಗಾಗಿ ಆ, ರೈತರು ಸ್ಟ್ರಾಂಗ್ ಆಗಬೇಕು. ರೈತರಿಂದ ದೇಶದ ಜಿ ಡಿ ಪಿ ಎಪ್ಪತ್ತು ಪರ್ಸೆಂಟ್ ಜಿ ಡಿ ಪಿ ರೈತರಿಂದ ಬರುತ್ತೆ. ಇದು ಎಷ್ಟು ಜನಕ್ಕೆ ಗೊತ್ತಿದೆಯಲ್ಲ ಗೊತ್ತಿಲ್ಲ. ರೈತರು ದೇಶದ ಬೆನ್ನೆಲುಬು. ರೈತರಿಂದ ನಮ್ಗೆ ಊಟ, ರೈತರಿಂದ ನಮ್ಮ ಮನೇಲಿ ಒಬ್ಬಟ್ಟು, ರೈತರಿಂದ ನಮ್ಮ ಮನೇಲಿ ಕಡುಬು, ಇಷ್ಟೆಲ್ಲ ಆಗಬೇಕಾದ್ರೆ ಅದೇ ರೈತರನ್ನ ಬೀದಿಲಿ ಬಿಟ್ಟಿರೋದು ನಿಜವಾಗ್ಲೂ ಶೋಚನೀಯ ಒಂದು ವಿಚಾರ. ನಿಜವಾಗ್ಲೂ ಆ, ಅಹಿಂದ ಅಂತ ಹೇಳ್ಕೊಂಬಂದಂತ ಸಿದ್ದರಾಮಯ್ಯ ನಿಜವಾಗ್ಲೂ ಯೋಚನೆ ಮಾಡಬೇಕಾದಂತ ವಿಚಾರ. ಡಿ ಕೆ ಶಿವಕುಮಾರ್ಗೆ ಬರೀ ಬೆಂಗಳೂರು ಬಿಟ್ಟರೆ ಏನು ಕಾಣಿಸಲ್ಲ. ರೈತರ ಗೋಳನ್ನ ಡಿ ಕೆ ಶಿವಕುಮಾರ್ ನೋಡಬೇಕು ಅಂತ ನಾನು ಈ ಮೂಲಕ ಹೇಳುತ್ತಾ, ಆ, ಜೈ ಜವಾನ್ ಜೈ ಕಿಸಾನ್. ಬಟ್ ಆದ್ರೆ ಜೈ ಜವಾನ್ ಜೈ ಕಿಸಾನ್ ಬರೀ ಘೋಷಣೆಗಳಲ್ಲಿ ಇರಬಾರ್ದು. ನಮ್ಮ ರೈತರ ಜೇಬಲ್ಲಿ, ರೈತರ ಬ್ಯಾಂಕಲ್ಲಿ ದುಡ್ಡಿರಬೇಕು. ಅವ್ರು ಯಾರು ನೇಣಾಕೊಂಬಾರ್ದು. ಮೂರ್ ಸಾವಿರ ಜನ ರೈತರು ನೇಣಾಕೊಂಡಿದ್ದಾರೆ ಇದೇ ಸಿದ್ದರಾಮಯ್ಯ ಸರ್ಕಾರದಲ್ಲಿ. ಅಲ್ರಿ, ಶುಗರ್ ಫ್ಯಾಕ್ಟರಿ ಓನರ್ಗಳು ಹೆಲಿಕಾಪ್ಟರ್ ತಗೊಂಬತ್ತಾರೆ, ನಮ್ಮ ರೈತರು ನೇಣಾಕಂತಾರೆ ಅಂತಂದ್ರೆ ನಮ್ಮ ರೈತರ ಪರಿಸ್ಥಿತಿನ ಏನ್ ಮಾಡಿಟ್ಟಿದ್ದೀವಿ ನಾವು? ನಾವು ಕರ್ನಾಟಕದಲ್ಲಿ ರೈತರಿಗೆ ನ್ಯಾಯ ಸಿಗಬೇಕು. ನ್ಯಾಯನ ಭಿಕ್ಷೆ ಕೇಳೋ ಅವಶ್ಯಕತೆ ಇಲ್ಲ. ಊಟ ಹಾಕೋ ರೈತ ನ್ಯಾಯನ ಕೇಳಬೇಕಾ? ಆ ಪರಿಸ್ಥಿತಿಗೆ ಸರ್ಕಾರ ಬಂದಿದೆ ಅಂತ ಇದೊಂದು ದರಿದ್ರ ಸರ್ಕಾರ ಅಂತ ನಾನು ಈ ಮೂಲಕ ಹೇಳುತ್ತಾ, ಆ, ನನ್ನ ಒಂದು ಎರಡು ಮಾತುಗಳನ್ನ ನಾನು ಬೆಂಗಳೂರಿಂದ ಇವರು ನೋಡೋಕ್ಕೋಸ್ಕರ ನನ್ನ ಕೈಲಿ ಏನ್ ಮಾಡೋಕ್ಕಾಗತ್ತಾ ಬಿಡುತ್ತೋ ಅವ್ರ ಜೊತೆ ಸೇರಿ ಒಂದು ಘೋಷಣೆ ಕರೆದು ನಾವು ನಿಮ್ ಜೊತೆಲಿ ಇದ್ದೀವಪ್ಪ ಅಂತ ಹೇಳಕ್ಕೆ ನಾನು ಅಲ್ಲಿಂದ ಬೆಂಗಳೂರಿಂದ ಅಲ್ಲಿ ಬಂದಿದ್ದೀನಿ. ಮತ್ತೆ ನಾನು ವಾಪಸ್ ಹೋಗ್ತಾ ಇದ್ದೀನಿ. ಈ ಸರ್ಕಾರ ಒಂದು ಗಟ್ಟಿ ನಿರ್ಧಾರ ಮಾಡೋವರೆಗೂ ಕೂಡ ಮುಂದೆನೂ ಸಹ ನಾವು ಇರ್ತೀವಿ. ಈ ಉಸಿರು ಒಳ್ಳೆ ಮೂರು ಪಕ್ಷಗಳ ಬಗ್ಗೆ ನೀವು ಹುಷಾರಾಗಿರಿ. ಧನ್ಯವಾದಗಳು. ಸರ್ಕಾರದ ಮಾತನ್ನ ಕೇಳಿ ರೈತರ ಮೇಲೆ ನಾವು ಲಾಠಿ ಬೀಸೋದು, ಹೊಡೆಯೋದು, ಎಫ್ ಐ ಆರ್ ಹಾಕೋದು, ಸುಳ್ಳು ಎಫ್ ಐ ಆರ್ ಹಾಕೋದು, ಗುಂಡ ಆಕ್ಟ್ ಹಾಕೋದು, ರೌಡಿ ಶೀಟರ್ ಹಾಕೋದು ಮಾಡಿದ್ರೆ ಖಂಡಿತವಾಗಿ ಈ ಒಂದು ಪ್ರಜಾಪ್ರಭುತ್ವದಲ್ಲಿ ಅವರ ಬಟ್ಟೆನ, ಆ ದುಷ್ಟ ಪೊಲೀಸರ ಬಟ್ಟೆನ ನಾವು ಬಿಚ್ಚಬೇಕಾಗುತ್ತೆ. ಧನ್ಯವಾದಗಳು.
ಓಕೆ.